ಅಪರಾಧಿ ಕೈಗಳಲ್ಲಿ ಕಲೆ ಇನ್ನು.
ಇದ್ದೀರಾ? ಇವಾಗ ಒಂದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರಲ್ವಾ, ಹೆಡ್ ಕಾನ್ಸ್ಟೇಬಲ್ ಇರಲ್ವಾ, ಪೊಲೀಸ್ ಅಸಿಸ್ಟೆಂಟ್ ಕಾನ್ಸ್ಟೇಬಲ್ಗಳು ಇರಲ್ವಾ?
ಹೌದು ಸರ್, ಇರ್ತಾರೆ ಸರ್, ಇರ್ತಾರೆ.
ಇವರೆಲ್ಲ ಏನಪ್ಪ ಮಾಡ್ತಿದ್ರು ಹೋಗ್ಲಿ? ಸರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಜನ ಬಂದ್ಬಿಟ್ಟು ಸೌಜನ್ಯನ್ ಜಪ ಮಾಡ್ತಿದ್ರಾ ಪೊಲೀಸ್ ಸ್ಟೇಷನ್ ಅಲ್ಲಿ? ಏನ್ ಯಾರ ಹತ್ರ ಕತೆ ಕಟ್ತಾ ಇದ್ದಾನೆ ಅವನು?
ಹಂಗಾಗಿ
ಹಲ್ಕಟ್ ಅಯೋಗ್ಯ ಅವನು. ಫಸ್ಟ್ ಆಫ್ ಆಲ್ ಈ ಅತ್ಯಾಚಾರ ಹ್ಮ್
ಸರ್ ಈಗ ನೋಡಿ ನೋಡಿ ಆರ್ ಕನ್ನಡದ್ದು ಮತ್ತೆ ಇದು ಟಿ ಅಜಿತ್ ಅನಮಕ್ನ ಚಾನಲ್ ಮತ್ತೆ public channel T R P ಎಲ್ಲಿ ಪಾತಾಳಕ್ಕೆ ಹೋಗಿದೆ ಸರ್. ಟಿ ಆರ್ ಪಿ
ಪಾತಾಳಕ್ ಹೋಗಿದೆ ಟಿ ಆರ್ ಪಿ. ಇನ್ನು ಜನ ನೆಕ್ಸ್ಟ್ ಏನ್ ಅಕ್ಕ ತಂಗಿ, ಅವ್ರ ಅಕ್ಕ ತಂಗಿರ್ಗಾಗಿದ್ರೆ ಈಗ ಇದೇ ಮಾತು ಹೇಳ್ತಿದ್ರ ಸರ್ ಇವರು?
sir ಸರ್ ಏನಿದೆ ಸತ್ಯಾಂಶ ಹೊರಗೆ ತೆಗಿಲಿ ಸರ್ ಅಷ್ಟೇ. ಸ- ಯಾರೇ ತಪ್ಪು ಮಾಡಿರ್ಲಿ ಆ ಸತ್ಯಾಂಶ ಹೊರಗೆ ಬಂದ್ರೆ ಸಾಕು ಸರ್ ನಮ್ಗೆ ಅಷ್ಟೇ.
ಹ್ಮ್
ಅದು ಸತ್ಯದ ಪರವಾಗಿ ನಿಂತ್ಕೋಬೇಕು ಇವರು.
ಸರ್ ನೋಡಿ,
ಚಲ್ಲ ಎಲ್ಲಾ ಚಾನಲ್ಲರು ನಾವು ಅಂದ್ಕೊಂಡು ಸರ್, ನಾವೇನಿದ್ರು ಒಂದು ಒಂದು ಸ್ಟ್ಯಾಂಡ್ ನಿಂತ್ಕೋಬಾರ್ದು ಸರ್. ನಾವು ನ್ಯೂಟ್ರಲ್ ಪೊಸಿಷನ್ ಅಲ್ಲಿ ನಿಂತ್ಕೋಬೇಕು. ಏನಾಗಿದೆ ಏನಿಲ್ಲ ಅದೊಂದೇ ಬಿತ್ತರಿಸಿದ್ರೆ ಆಯ್ತು. ಅದ್ ಬಿಟ್ಬಿಟ್ಟು ಸುಮ್ನೆ ಯಾರು ಎಂಜಲ್ ಕಾಸು ಕೊಡ್ತಾರೆ ಅಂದ್ರೆ ಅತ್ಲ ಮಾತಾಡೋದು ಇತ್ಲ ಮಾತಾಡೋದು ಅದು ತಪ್ಪು ಸರ್, ಅದು ಮಾತಾಡೋದು.
ಹೌದು. ಅಲ್ಲ ಸರ್, ಆ ರವಿ ಪೂಜಾರಿ ಅನ್ನೋನು ಅವನು ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ವಾರಿಜ ಅನ್ನೋ ಹೆಂಗ್ಸು ಅವಳು ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತ ಸತ್ಲು ಅಂತಾರೆ. ಆ ಏನ್ ಎಲ್ಲಾ ಸೌಜನ್ಯ ಕೇಸಲ್ಲಿ ಅವ್ರಿಗೆ ಅವರೇ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತೋಗ್ಬಿಟ್ರ?
ಹ್ಮ್ ಸರ್, ಹ್ಞೂ ಸರ್. ಸೌಜನ್ಯ ಕೂಡ ಆತ್ಮಹತ್ಯೆ ಸ- ಆತ್ಮಹತ್ಯೆ ಮಾಡ್ಕೊಂಡು ಸತ್ಲ ಅಂತ ಕೂಡ ಬಿಂಬಿಸಕ್ ರೆಡಿ ಆಗ್ತಾರೆ ಸರ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಬಿಟ್ರೆ.
ಅಂತದ್ದೇನ ನಡೆದ್ರೆ ಚಪ್ಲಿ ಕೆರ ಬೂಟ್ ಕಿತ್ತೋಗುತ್ತೆ ಈ ಬೋಳಿ ಮಕ್ಳಿಗೆ ಮಾಡ್ತಾ ಇರೋ ಅಲಿಗೇಷನ್ಸ್ಗೆ.
ಆ, ಇಲ್ಲಿ ನೋಡಿ, ಆ, ಅದೇ ಹೇಳ್ತಾ ಸರ್, ಈಗ ಯಾವ್ದೋ ಇವನು ಅಲ್ಲ ಸರ್, ಇವನು ಸ್ನೇಹಮಯಿ ಕೃಷ್ಣ ಬಂದಿದ್ದಾನೆ ಈಗ ಏನಂತ ಬಂದಿದ್ದಾನೆ, ಆ, ಸೌಜನ್ಯ ಮಾವನೇ ಅತ್ಯಾಚಾರ ಮಾಡಿದಾನೆ ಸೌಜನ್ಯನ ಅಂತ ಬಂದ್ರು.
ಸರ್ ನಿಜವಾಗ್ಲೂ ಬ್ಲಡ್ ಬಾಯ್ಲ್ ಆಗತ್ತೆ ಸರ್. ಹ್ಮ್ ಹ್ಮ್
ಮತ್ ಇನ್ನೊಬ್ನೇ ಅವನ ಬರ್ತಾನೆ, ಇಲ್ಲ ಸೌಜನ್ಯನೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ಸುಮ್ ಸುಮ್ನೆ ಇವರು ಸೌಜನ್ಯ ಹೋರಾಟಗಾರರೆಲ್ಲ ರೇಪ್ ಆಗೈತೆ ಹಾಗಾಗೈತೆ.
ಹ್ಮ್
ಕೇಳ್ಬೇಕು ಸರ್, ಕೇಳ್ಬೇಕು.
ಹಿಡಿದ್ಬಿಟ್ಟು ಏನಕ್ಕಿಂತ ಪದ ಬಳಸ್ತೀನಿ ಅಂದ್ರೆ, ಇವಾಗ ಒಂದ್ ಹೆಣ್ಮಕ್ಳ ಮೇಲೆ ಆತರ ಅತ್ಯಾಚಾರ ಆದಾಗ ಇದಾದಾಗ ನಮ್ಮ ನಮ್ಮಕ್ಕ ತಂಗಿರಾದಷ್ಟೇ ನಮ್ಗೂ ನೋವಾಗತ್ತೆ ಸರ್.
ಹೌದು ಸರ್, ಹೌದು.
ಅದೆಲ್ಲ ಅವರು ಒಂದ್ ಹೆಣ್ಣಲ್ವಾ?
ಹ್ಮ್ ಅದ ಅದ್ರಾಗೂ ಕೆ- ಕೆಲವರೆಲ್ಲ ಕೇಳ್ತಾರೆ ಸರ್, ಏ, ಈ ನಮ್ಮ ಇಡೀ ದೇಶದಾಗ ಅರ್ಧ ಗಂಟೆಗೆ ಇಪ್ಪತ್ತೇಳು ಇಪ್ಪತ್ತೇಳು ನಿಮಿಷಕ್ಕೊಂದು ಅತ್ಯಾಚಾರ ಆಗುತ್ತೆ, ಬರೀ ಸೌಜನ್ಯದ ಒಂದೇನೆ ಹಿಡ್ಕೊಂಡಿದ್ಯಾ ಮಾಡ್ತಾರಲ್ಲ ನೀವು. ನಾವು ಒಂದು ಸೌಜನ್ಯಕ್ಕೋಸ್ಕರ ಕೇಳ್ತಾ ಇಲ್ಲ ಸರ್, ಅಲ್ಲಿ ಆಗಿರ್ತಕ್ಕಂಥ ಬೇಜಾನ್ ಸೌಜನ್ಯಗಳಿದಾವೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ.
ಹಾ
ಸೌಜನ್ಯ ಒಂದ್ ನೆಪ ಮಾತ್ರ ಅಷ್ಟೇ, ಇನ್ನು ಇದ್ದ ಸೌಜನ್ಯಗಳಿಗೆಲ್ಲ ಬೇಕು ನ್ಯಾಯ ಅಂತ ಕೇಳ್ತಿರೋದು.
ಸರ್ ನೋಡಿ, ಎಕ್ಸಾಕ್ಟ್ಲಿ ಕರೆಕ್ಟ್ ಅಲ್ವಾ?
ಹಾ, ಅದ್ನ ಅರ್ಥ ಮಾಡ್ಕೊಂಬಂಗಿಲ್ಲ.
ಈಗ
ಏ ಬರೇ ಒಬ್ಬ ಸೌಜನ್ಯನಾ, ಒಬ್ಬ ಸ ನಿಮ್ ಮನೆ ಮಗಳ ಹಾಗೆ ಹೀಗೆ ಸರ್.
ಕರೆಕ್ಟ್
ಈಗ ಅವಳಿಂದನೇ ಅಲ್ಲಿ ಎಲ್ಲ ಆಗ್ತಕ್ಕಂತ ಅನಾಹುತಗಳೆಲ್ಲ ನಿಂತಿದ್ದಾವೆ. ಒಂದು ಆ, ನೂರಕ್ಕೆ ಒಂದು ಐವತ್ತು ಪರ್ಸೆಂಟ್ ನಿಂತ ಸರ್, ಇನ್ನು ಐವತ್ತು ಪರ್ಸೆಂಟ್ ನಡೀತಾನೆ ಇದಾವೆ ಇಲ್ಲಿವರೆಗೂ.
ಕರೆಕ್ಟ್
ಬಟ್ ಕಣ್ಣಿಗೆ ಕಾಣ್ತಾ ಇಲ್ಲ, ನಮ್ಮ ಅನ್ಸಿಕೆ ಸರ್ ಅಷ್ಟೇ ಅದು.
ಕರೆಕ್ಟ್. ಅಲ್ಲ ಸರ್, ಬೆಂಕಿ ಇಲ್ದೆ ಹೊಗೆ ಆಡತ್ತ ಸರ್?
ಹ್ಮ್. ಸಾಧ್ಯವಿಲ್ಲ ಸರ್, ಸಾಧ್ಯವಿಲ್ಲ.
ಆ ಇವಾಗ ಆನೆ ಮಾವುತಂದು ಅದೇ ಇವನು ಆನೆ ಮಾವುತನ್ ಅದ ನಾರಾಯಣ ಮತ್ತೆ ಯಮುನಾ ಇದ್ರಲ್ಲ, ಇವತ್ತಿನ ದಿವಸ ರಜತಾದ್ರಿ ಪಕ್ಕ ಇದ್ದಿದ್ ಜಾಗ ಅದು.
ಹ್ಞೂ ಸರ್, ಹೌದು
ಅದು ಹೋಟೆಲ್ ಆಗಿದೆಯಲ್ಲ ಇವಾಗ, ಅತಿಥಿನೋ ಏನೋ ಅದು.
ಹೌದು ಸರ್, ಹೌದು. ಹ್ಮ್ ಸರ್, ಅಲ್ಲ ಸರ್, ಇದು ಎನ್ ಸರ್, ಎಂತ ಅಮಾಯಕರ ಸಮೇತ ಗೊತ್ತಾಗುತ್ತಲ್ಲ ಸರ್ ಇದು.
ಆನೆ ಮಾವುತನ ಮನೆ ಇದ್ದಿದ್ದೆ ಅಲ್ಲಿ.
ಆ ಕೇಸ್ ಯಾವ್ದೇ ಮುದ್ದನ್ನ ತಂಗಿನ ಸತ್ ಸಾಯಿಸ್ಲೇಟಿಗೆ ಆ ಜಾಗ ಯಾರ ಹೆಸರಿಗೆ ಹೋಯ್ತು? ಇಲ್ಲಿ ಎಂಕ್ವೈರಿ ಮಾಡಿದ್ರೆ ಗೊತ್ತಾಗುತ್ತಲ್ಲ ಸರ್ ಯಾರಿದ್ದಾರೆ ಇದ್ರಿಂದ ಎಂಬುದು.
ಅಲ್ಲ sir, exactly correct correct correct. ನೋಡಿ, ರೈಟ್ ಪ್ರಶ್ನೆ, ನೀವು ಮೀನ್ ರೈಟ್ ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವು.
ಹ್ಮ್ ಹ್ಮ್
ನೋಡಿ, ಆನೆ ಮಾವುತಂದು ಇದ್ದಿದ್ದ ಜಾಗದಲ್ಲಿ ಅವತ್ತಿನ ದಿವಸ ಏನಾಯ್ತು ಅಂತಂದ್ರೆ, ನಾರಾಯಣ ಮತ್ತೆ ಯಮುನ ಅವ್ರದ್ದು ತಲೆನ ಜಜ್ಜಿದ್ರಲ್ಲ, ಇಲ್ಲಿ ತ- ತಲೆ ಜಜ್ಬಿಟ್ಟು ಸಾಯಿಸಿದ್ರಲ್ಲ, ಅವತ್ತಿನ ದಿವಸ ಭಾದ್ರಪದ ಮಾಸ ಶುಕ್ಲ ಪಕ್ಷ, ಎಲ್ಲಾ ಕಡೆ ಗಣೇಶನ ಹಬ್ಬ ನಡೀತಿತ್ತು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಗಣೇಶನ್ ಕೂಡ್ಸಿದ್ರು ಧರ್ಮಸ್ಥಳದಲ್ಲಿ.
ಹೌದು ಸರ್, ಹೌದು. ಹ್ಮ್ ಹ್ಮ್
ಅವಾಗ ಆ ಕಡೆ ಎಲ್ಲಾ ಗಣೇಶ ಉತ್ಸವದಲ್ಲೇ ಬ್ಯುಸಿ ಇದ್ರು ಗ್ರಾಮಸ್ಥರು.
ಹ್ಮ್
ಆ ಈ ಕಡೆ ಓಡಾಡೋದು ಸ್ವಲ್ಪ ಕಡಿಮೆ ಇತ್ತು.
ಹ್ಮ್ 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 ಹ್ಮ್
ಇದನ್ನ ನೋಡ್ಕೊಂಡು ಟಾರ್ಗೆಟ್ ಮಾಡಿದ್ದಾರೆ ಅವರು. ಪೊಲೀಸ್ ಅವ್ರು ಏನಂತ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ, ಆನೆ ಮಾವುತನ್ನ ನಾರಾಯಣ ಮತ್ತೆ ಯಮುನನ್ ಮನೆಗೆ ಯಾರೋ ನುಗ್ಗಿದ್ರು, ಕಳ್ಳರು ನುಗ್ಗಿದ್ರು, ಆ ಕಳ್ಳರು ತಲೆ ಜಜ್ಜಿ, ಅಣ್ಣ ತಂಗಿರ್ ತಲೆ ಜಜ್ಜಿ ಪೆಟ್ಟಿಗೆಯಲ್ಲಿ ಇದ್ದಿದ್ದೆಲ್ಲ ಒತ್ಕೊಂಡ್ ಹೋದ್ರು ಅಂತ ಇವರು ಕೇಸ್ ಫೈಲ್ ಮಾಡಿದ್ದಾರೆ.
ಹ್ಮ್ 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 ರಾಬರಿ ರಾಬರಿ ಮಾಡ್ಕೊಂಡು ಹೋಗಿದ್ದಾರೆ, ರಾಬರಿ ಮಾಡ್ಕೊಂಡು ಹೋಗಿದ್ದಾರೆ.
ರಾಬ್ರಿ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ಫೈಲ್ ಮಾಡಿದ್ದಾರೆ, ಕರೆಕ್ಟಾ?
ಅದೇ ಮರ್ಡರ್ ಮರ್ಡರ್ ಫಾರ್ ಗೇನ್.
ಆ ಆ ಇವಾಗ ಸರ್, ಇವಾಗ ನಾನ್ ಕೇಳೋ ಪ್ರಶ್ನೆ ಏನ್ ಗೊತ್ತಾ?
ಹ್ಞೂ ಹೇಳಿ ಸರ್, ಹೇಳಿ.
ಸರಿ, ತಲೆ ಜಜ್ಜಿ ಸಾಯಿಸಿದ್ರು ನಿಜ.
ಹ್ಮ್ ಹ್ಮ್
ಆ ಪೆಟ್ಟಿಗೆನಲ್ಲಿ ಬಂಗಾರ ಇದೆ ಸಾರ್, ನಾಲ್ಕ್ ಬಳೆ ಇದೆ.
ಹ್ಞೂ ಸರ್, ಅದನ್ನ ಅದನ್ನ ಅವ್ರ ಮನೆ, ಅದನ್ನ ಅವರ ಸುಂದರಿ ಸುಂದರಿಯ ಮಗನೇ ಹೇಳ್ತಿದ್ದಾರೆ.
ಓ
ಪೆಟ್ಟಿಗೆಯಲ್ಲಿ ಬಂಗಾರ ಇರ್ತಕ್ಕಂಥದ್ದು, ದುಡ್ಡು ಕೂಡ ಅಲ್ಲೇ ಇದೆ, ಚಿಲ್ಲರೆ ಕಾಸು ಅಲ್ಲೇ ಇದೆ.
ಹೌದು ಹೌದು ಹೌದು. ಹಾ, ಮನೆ ಪತ್ರ ಭೂಪತ್ರ, ಹ್ಮ್ ಮನೆ ಪತ್ರ ಭೂಪತ್ರ ಕಾಣ್- ಕಾಣ್ಲಿಲ್ಲ ಅಂದ್ರೆ ಇವಾಗ ಯಾರನ ಒಬ್ಬ ಕಳ್ಳ ಮನೆಗ್ ನುಗ್ಬಿಟ್ಟು ಬಂಗಾರ ಚಿನ್ನ ಕದಿದೆ, ಮನೆ ಪತ್ರನ ಕದ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗ್ಬಿಟ್ಟು, ಏ ಇಲ್ಲಪ್ಪ ಅವರೆಲ್ಲ ಸತ್ತೋಗ್ಬಿಟ್ರು, ಅವರೆಲ್ಲ ಸಾಯಕ್ ಮುಂಚೆ ನನಗೆ ಇದನ್ನ ಬರ್ಕೊಟ್ಟಿದ್ದಾರೆ, ನನಗೆ ಇದು ರಿಜಿಸ್ಟರ್ ಮಾಡ್ಕೊಡು ಅಂತ ಯಾರನ್ನ ಒಬ್ಬ ಕಳ್ಳ ಹೇಳಿದ್ರೆ ಅದನ್ನ ಸಬ್ ರಿಜಿಸ್ಟರ್ ಆಫೀಸ್ ಅವ್ರು ನಂಬ್ತಾರ ಸರ್?
ರಾಬರಿ ಮಾಡೋರ್ಗೆ ಅಷ್ಟು ಗೊತ್ತಾಗಿಲ್ಲ ಸರ್ ಅದು. ಹ್ಞೂ ಸರ್, ಅದು ಹ್ಮ್ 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 ಸರ್, ಕಳ್ಳ ಯಾರ ಪೊಲೀಸರಿಗೆ ಗೊತ್ತಾಗಲ್ಲ ಸರ್, ತನಿಖೆಯಿಂದ ಆದ್ರೂ ಗೊತ್ತಾಗಲ್ವಾ? ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗುತ್ತಲ್ಲ ಸರ್ ಕಳ್ಳ ಯಾರಿದ್ದಾನೆ.
ಕರೆಕ್ಟ್ ಅಲ್ವಾ?
ಬಂಗಾರ ತಗೊಂಡು ಹೋಗಿರ್ತಕ್ಕಂಥ ಕಳ್ಳ ಆದ್ರೆ ಒಪ್ಕೊಂತೀವಿ, ಆಸ್ತಿ ಪತ್ರ ತಗೊಂಡು ಹೋಗಿರ್ತಕ್ಕಂಥ ಕಳ್ಳ ಅಲ್ಲ, ಅವನು ನಿಜವಾದ ದೇವ ಮಾನವ ಹಾಗೆ ಹೀಗಂತೆಲ್ಲ ಹೇಳ್ತಾರಲ್ಲ ಸರ್, ಅದು ಏನ್ ಅನ್ಬೇಕು ಸರ್ ಇದನ್ನ?
ಕರೆಕ್ಟ್ ಅಲ್ವಾ? ಹಾ, ಕರೆಕ್ಟ್ ಅಲ್ವಾ?
ಹ್ಮ್ ಈಗ ಅದೇ ದೇವಮಾನವನ ಹೆಸರಿನಲ್ಲೇ ಇದೆ ಅದು.
ಕರೆಕ್ಟ್ ಅಲ್ವಾ? ಇವಾಗ ಅವ್ನ್ ಬಂದಿರೋ, ಹೌದು, ಇವಾಗ ಅವನು ಬರುವಂತ ಕಳ್ಳರು ಎಲ್ಲಾ ದೋಚ್ಕೊಂಡು ಹೋಗ್ತಾರೆ ಹೊತ್ತು ಈ ರೀತಿ ಮಾಡಲ್ಲ ಯಾರೂನು.
ಹ್ಮ್ ಹ್ಮ್ ಮಾಡಲ್ಲ ಸರ್, ಮಾಡಲ್ಲ ಮಾಡಲ್ಲ.
ಇದನ್ನ ಟೈಮ್ ನೋಡ್ಕೊಂಡು ಮಾಡಿದ್ದಾರೆ.
ಹ್ಮ್ ಹ್ಮ್
ಪೊಲೀ ಅವ್ನು ಹೇಳ್ತಾನೆ ಅಯೋಗ್ಯ ವಸಂತ್ ಗಿಳಿಯರು, ಆ ಡಾಗ್ ಸ್ಕ್ವಾಡ್ ಬಂತು, ಆ ಅವತ್ತು ಏನು ಸಾಕ್ಷಿ ಸಿಕ್ಲಿಲ್ಲ ಸರ್.
ಹ್ಮ್ ಹ್ಮ್
ಇವಾಗ ಡಾಗ್ ಸ್ಕ್ವಾಡ್ ಬಂತು ಅನ್ನೋದಕ್ಕೆ ಸಾಕ್ಷಿ ಏನು ಸರ್? ಫಸ್ಟ್ ಆಫ್ all ಪ್ರಾಮಾಣಿಕವಾಗಿ ಆಗಿದೆ ಅನ್ನೋದಕ್ಕೆ ಏನ್ ಸರ್ ಸಾಕ್ಷಿ?
ಅಲ್ಲ, dog sir, dog squad ಸರ್, ಆ ಡಾಗ್ ಸ್ಕ್ವಾಡ್ ಬೇಡನೇ ಬೇಡ ಸರ್. ಅಲ್ಲಿ ಆ ಬೆರಳಚ್ಚು ತೆಗ್ದರು ಬೇಡ, ಏನು ಬೇಡ, ನೇರವಾಗಿ ಕಾಣ್ತದ ಸರ್.
ಹ್ಮ್
ಇಲ್ಲಿ ಮೇಲ್ಮೋಟಕ್ಕೆ ಇದೆ ಅಲ್ಲ, ಅವರು ಶತಮಾನದಿಂದ ಅಂದ್ರೆ ಒಂದು ನಾಲ್ಕೈದು ತಲೆಮಾರಿಂದನೂ ಆನೆ ಮಾವತ ಹೆಸರಿನಲ್ಲಿ ಇರ್ತಕ್ಕಂಥ ಜಾಗವನ್ನು ಈಗ ಬೇರೆ ತಗೊಂಡಿದ್ದಾರೆ.
ಹೌದು ಸರ್, ಬೇರೆ.
ಅದ್ರಲ್ಲಿ ಗೊತ್ತಾಗಲ್ವಾ?
ಉದ್ದೇಶ ಏನಿದೆ ಇದು?
ಬೇರೆಯವರಲ್ಲ, ಇವತ್ತಿನ ಜಮೀನಿನ ಇವತ್ತಿನ ಜಮೀ ಆ ಒಂದು ಜಮೀನಿಗೆ ಇವತ್ತು ಮಾಲೀಕರು ಯಾರು ಗೊತ್ತಾ?
ಹ್ಮ್
ಡಾಕ್ಟರ್ ಹರ್ಷೇಂದ್ರ ಕುಮಾರ್ ಅಂತ ಪಾಣಿಲಿ ತೋರಿಸ್ತಾ ಇರೋದು ನೋಡೋಗಿ.
ಹಾ ನೋಡಿ ಸರ್, ನೋಡಿ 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 ನಾವು ನೋಡಿ.
ಎಲ್ಲ ಧರ್ಮಸ್ಥಳದಲ್ಲಿ ಸರ್ ಸರ್ ಧರ್ಮಸ್ಥಳದಲ್ಲಿ ಆಗಿರೋ ಭೂ ಕಬಳಿಕೆ ಏನೇನಿದೆ, ಕೊಲೆಗಳಾಯ್ತಲ್ಲ, ಅವ್ರ ಜಮೀನ್ ಹೆಸರು ಅವ್ರ ಜಮೀನೆಲ್ಲ ದೇವಸ್ಥಾನದ ಧರ್ಮಾಧಿಕಾರಿ ಹೆಸರಲ್ಲಿ ಯಾಕೆ ಸರ್ ಇದೆ?
ಹ್ಮ್ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹೆಂಗ್ ಸರ್ ಬಂದ್ಬಿಡ್ತು?
ಏನು ಸರ್
ಆ ಜಮೀನನ್ನೆಲ್ಲ ಈ ದೇವಸ್ಥಾನದ ಧರ್ಮಾಧಿಕಾರಿಗಳೇ ತಗೋಬೇಕಾ? ಅವ್ರು ಯಾರಿಗೂ ಬೇರೆ ಯಾರಿಗೂ ಮಾರಿರಲ್ವಾ?
ದಲಿತರ ಹಿಂಗಿದೆ ನೋಡಿ ಸರ್ ಅಲ್ಲಿ.
ಹ ಅವರು ಅವರು ಸಾಯಕ್ ಮುಂಚೆ ಅವರು ಸಾಯಕ್ ಮುಂಚೆ ಅವ್ರ ಮಕ್ಕಳಿಗೆ ಆಸ್ತಿ ಬರೀದಿರಾ, ಧರ್ಮಾಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ತಗೊಳ್ಳಿ ನಿಮ್ಮ ಆಸ್ತಿನ, ನಾನು ನಮ್ಮ ಆಸ್ತಿನ ನಿಮ್ಗೆಲ್ಲ ಬರ್ಕೊಟ್ಬಿಡ್ತೀವಿ ಅಂತ ಹೇಳಿ ಸತ್ತೋಗ್ಬಿಡ್ತಾರ ಅವರು ಸದ್ಯ.
ಒಟ್ಟ ಕೊಟ್ರೆ ಹಂಗೆ ಇರ್ಬೋದು ಸರ್, ಹಂಗೆ ಇರ್ಬೋದು ಅನ್ಕೋಬೇಕು ಸರ್ ನಾವೀಗ.
ಆ ಏನ್ ಸರ್ ಇದು?
ಹಂಗ್
ಇದೇನ ನಂಬುವಂತದ್ದ ಸರ್ ಇದೇನ? ಫಸ್ಟ್ ಆಫ್ ಆಲ್ ಅದೇ ಅರ್ಥ ಆಗ್ತಾ ಇಲ್ಲ ನೋಡಿ.
ಏಂತ ಮಾಡೋದು ಸರ್?
ಆನೆ ಮಾವುತನ್ ಕೇಸಲ್ಲಿ ಈ ತರ ಆಯ್ತು, ಆಮೇಲೆ ವೇದವಲ್ಲಿ ಕೇಸಲ್ಲೂ ಬೇರೆ ತರ ಆಯ್ತು, ಪದ್ಮಲತನ್ ಕೇಸಲ್ಲೂ ಆಯ್ತು.
ಹ್ಮ್ ಹ್ಮ್
ಮೊನ್ನೆ ಎಲ್ಲ ಪ್ರೊಟೆಸ್ಟ್ ಮಾಡಿದ್ವಿ ನಾವು ಇಲ್ಲಿ ಈ ಫ್ರೀಡಂ ಪಾರ್ಕ್ ಅಲ್ಲಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಸರ್,
ಒಂದು ಇದು ಬಂದಿತ್ತು, ಭೈರಪ್ಪ ಹರೀಶ್ ಕುಮಾರ್ ಅವ್ರು ಬಂದಿದ್ರು, ಲಾಯರ್ ಜಗದೀಶ್ ಅವ್ರು ಬಂದಿದ್ರು, ನಮ್ಮ ಎಸ್ ಬಾಲನ್ ಅವ್ರು ಬಂದಿದ್ರು.
ಹ್ಞೂ ಸರ್, ಹ್ಞೂ ಸರ್, ಎಲ್ಲ ನೋಡಿದೆ ಸರ್.
ಸರ್ ಕರೆಕ್ಟ್ ಆಗಿ ಪ್ರಾಮಾಣಿಕ ಪ್ರಶ್ ಪ್ರಾಮ ಪ್ರಾಮಾಣಿಕವಾಗಿರುವಂತ ಪ್ರಶ್ನೆಗಳನ್ನೇ ಕೇಳ್ತಾ ಇದೀವಿ ನಾವು.
ಹೌದು ಸರ್, ಹೌದು ಸರ್, ಹೌದು
ನಾವೇನಾದ್ರೂ ಸ್ವಲ್ಪ ಸೌಜನ್ಯದ ಬಗ್ಗೆ ಮಾತಾಡಿದ್ರೆ ಇಂಜಂಕ್ಷನ್ ತಗೊಂಡ್ಬರೋದು, ತಡೆಯಾಜ್ಞೆ ತಗೊಂಡ್ಬರೋದು, ತಡೆಯಾಜ್ಞೆ ತಗೊಂಡ್ ಹ್ಮ್ ಹೇಳಿ ಸರ್, ಹೇಳಿ.
ಸರ್. ಮೇನ್ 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 ನೋಡಿ ಸರ್, ಈಗ ಸೌಜನ್ಯ ಕೇಸಲ್ಲಿ ಅವರೇ ಇದಾರೆ ಸರ್, ಆ ಮನೆಯವರೇ ಇದಾರಂತ ಎಲ್ಲ ಕನ್ನಡ ಜನತೆಗೆ ಗೊತ್ತು, ಎಲ್ಲರಿಗೂ ಗೊತ್ತು.
ಹಾ
ಈಗ ಸಾಕ್ಷಿ ಹೆಣ್ಮಗಳು ಬಂದಿದ್ದಾಳೆ ಕೆಂಪಮ್ಮ ಅಂತೇಳಿ, ಅವರೆಲ್ಲ ಮುಸ್ಕೆಲ್ಲ ತೆಗೆದಾಕಿ ಬಂದಿದ್ದಾಳೆ.
ಹ್ಮ್ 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 hmm ಹ್ಮ್
ಎಸ್ I T ತಂಡದ ಅಧಿಕಾರಿಗಳ ಮೇಲೆನೆ ದೂರ್ ಕೊಟ್ಟಿದ್ದಾಳೆ, ಇಬ್ಬರ ಮೇಲೆ ದೂರ್ ಕೊಟ್ಟಿದ್ದಾರೆ.
ಹೌದು ನೋಡಿ, ಆನ್ ಕ್ಯಾಮ್ರಾ ಇದ್ದಾಗ ಆ ಮಂಜುನಾಥ್ ಗೌಡ ಮತ್ತೆ ಇನ್ನೊಬ್ಬ ಅವನ್ ಯಾವನೋ ಸುಹಾಸ್ ಅಂತೆ ಇದ್ದಿದ್ದು.
ಹ್ಮ್ ಒಂದ್ ಹ್ಞೂ ಸರ್, ಹ್ಞೂ ಸರ್, ಹ್ಮ್
ಆ ಕ್ಯಾಮ್ರಾ ಆನ್ ಅಲ್ಲಿ ಇದ್ದಾಗ ಏನು ವಿನಯ ವಿನಮ್ರತೆಯಿಂದ ನಡ್ಕೊಂಡಿದಾರಂತೆ.
ಹ್ಞೂ ಸರ್, ಹ್ಞೂ ಸರ್,
ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು, ಏಯ್ ನೀನ್ ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದೀಯ ಗೊತ್ತಾ, ನಿನ್ ನಿನ್ ಗತಿ ಏನಾಗುತ್ತೆ ಗೊತ್ತಾ ಅನ್ಬಿಟ್ಟು ಥ್ರೆಟ್ನಿಂಗ್ ಮಾಡಿ ಧಮಕಿ ಹಾಕಿ ಕಳ್ಸಿದಾರಂತೆ ಆ ಹೆಂಗ್ಸಿಗೆ.
ಹ್ಮ್ ಹೌದು ಸರ್, ಹೌದು ಸರ್. ಈಗ ನಮ್ಮ ಪಾಪ ಮು- ಮುಖ್ಯಮಂತ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದೆ ಸರ್ ಈಗ.
ಹಾ ಆ
ಆ, ಅದೇ ಹೆಣ್ಮ ಇದು ಮಹಿಳಾ.
ಹಾ ಮುಖ್ಯಮಂತ್ರಿಗಾಗಿದೆ, ಮಹಿಳಾ ಆಯೋಗನೆಗ ಕೂಡ ಆಗಿದೆ.
ಹ್ಞೂ ಸರ್, ಹ್ಞೂ ಸರ್.
ಆ ಈ ಈ ಮಹಿಳಾ ಸಂಘದವ್ರು ಏನ್ ಸರ್ ಮಾಡ್ತಾ ಇದಾರೆ?
ಹ್ಮ್ ಹ್ಮ್
ಏನ್ ಯಾವನಾನ ಈಗ ಒಂದ್ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ಪೆಟ್ರೋಲ್ ತಗೊಂಡ್ ಸುಟ್ಟ ಸೀಮೆಣ್ಣೆ ಹಾಕಿದ್ರು, ವರದಕ್ಷಿಣೆ ಕೇಳಿದ್ರು, ಇಂಥವಕ್ಕೆಲ್ಲ ಫುಲ್ಲು ಧೈರ್ಯವಾಗಿ ಮುಂದೆ ಬಂದ್ಬಿಡ್ತಾರಲ್ಲ. ಇಲ್ಲಿ ಇಲ್ಲಿ ಇವ್ರ ಧೈರ್ಯ ಏನಾಯ್ತು? ಆ ಇಲ್ಲಿ ಇವ್ರದು
ಏನ್ ಮಾಡಕ್ಕಾಗಲ್ಲ ಸರ್, ನಾ ದೊಡ್ಡ ಪ್ರಭಾವಿ ವ್ಯಕ್ತಿ ಅಲ್ವಾ?
ಆ ಇಲ್ಲಿ ಇವ್ರ ದರ್ಪ, ಇಲ್ಲಿ ಇವ್ರು ಜೋರು, ಇದೆಲ್ಲ ಏನಾಯ್ತಪ್ಪ? ಏನ್ ಸತ್ತೋಗ್ಬಿಡ್ತಾ ಇವ್ರದೆಲ್ಲ? ಅಲ್ಲ, ಮಹಿಳೆಯರ ಮೇಲೆ ರೆಸ್ಪೆಕ್ಟ್ ಇದೆ, ಪಕ್ಷಪಾತ ಯಾಕೆ ಮಾಡ್ಬೇಕು ಇವ್ರು?
ಎಂತ ಮಾಡ
ಯಾಕೆ ನರ ಇಲ್ವಾ, ಮೀಟರ್ ಇಲ್ವಾ ಇವ್ರಿಗೆ?
ಪಕ್ಷಪಾತ ಮಾಡಬಾರ್ದು,
ವಾಯ್ಸ್ ನ ರೈಸ್ ಮಾಡಕ್ಕೆ ಮೀಟರ್ ಇಲ್ವಾ ಇವ್ರಿಗೆ?
ಕೇಳ್ಬೇಕು ಸರ್,
ಒಂದ್ ಹೆಂಗ್ಸಿಗೆ ಅನ್ಯಾಯ ಆದ್ರೆ ಕೇಳ್ಬೇಕು ಅದನ್ನ.
ಕೇಳ್ಬೇಕು ಸರ್, ಕೇಳ್ಬೇಕು. ಹ್ಮ್
ಮಹಿಳಾ ಆಯೋಗ ಏನ್ ಸರ್ ಮಾಡ್ತಿದೆ? ಯಾರು ಸರ್ ಅವರು ಅಧ್ಯಕ್ಷರು?
ಹ್ಮ್
ಯಾರು ಸರ್ ಮಹಿಳಾ ಆಯೋಗಕ್ಕೆ? ಆ ಹೆಂಗ್ಸು ಏನ್ ಮಾಡ್ತಾ ಇದ್ದಾರೆ? ಆ ಹೆಂಗ್ಸಿನ ಮನೆಯವ್ರಿಗೆ ಹಿಂಗೆ ಆಗಿದ್ರೆ ಸರ್ ಪ್ರಶ್ನೆ ಮಾಡೋರಿಲ್ಲ.
ಅದನ್ನೆಲ್ಲ ಕೇಳಲ್ಲ ಸರ್ ಅವರು.
ನಮ್ ಲಾಯರ್ ಜಗದೀಶ್ ಅವ್ರು ನೋಡಿ, ಟೈಗರ್ ತರ ಪ್ರಶ್ನೆ ಮಾಡ್ತಾರೆ ಅವರು.
ಹ್ಮ್ ಹೌದು ಸರ್, ಹೌದು ಹೌದು ಹೌದು.
ಹಾ, ಅವ್ರು ಅವರು ಲೈವ್ ಬಂದ್ರೇನೆ ಅಷ್ಟು ವ್ಯೂಸ್ ಬರುತ್ತೆ. ಯಾಕಂದ್ರೆ ಇನ್ಫಾರ್ಮೇಶನ್ ಹಂಗ್ ಕಲೆಕ್ಟ್ ಮಾಡ್ತಾರೆ ನಮ್ ಲಾಯರ್ ಜಗದೀಶ್ ಅವರು.
ಹ್ಞೂ ಸರ್, ಹೌದು. ಹೌದು ಸರ್, ಹೌದು ಹೌದು.
ಆ ನಾವು ನಾವು ಇಂಥ ಪ್ರಾಮಾಣಿಕವಾಗಿ ನಿಲ್ಲೋರ್ಗೆ ನಾವು ಸಪೋರ್ಟ್ ಕೊಡ್ಬೇಕು ಸರ್.
ಹೌದು ಸರ್, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಸರ್.
ಅವತ್ತೇ ನಾವು ಸಿಸ್ಟಮ್ ಅಲ್ಲಿ ಒಂದು ಚೇಂಜಸ್ ತಗೊಂಬರಕ್ ಸಾಧ್ಯ.
ಹೌದು ಸರ್, ಹೌದು, ಸತ್ಯ ಸರ್ ಇದು.
ನಮ್ಗೆ ಇದು ಧರ್ಮಸ್ಥಳದ್ದು ಈ ಮ್ಯಾಟರ್ಗಳು, ಇದು ವೇದವಲ್ಲಿದು ಮತ್ತೆ ಈ ಆನೆ ಮಾವುತ ಪದ್ಮಲತದ್ದು, ಇದು ಎಲ್ಲಾ ಕೇಸಸ್ ನೋಡಿದಾಗ ಆಬ್ವಿಯಸ್ಲಿ ಇದರಲ್ಲಿ ಸಂಚಿದ್ದೇ ಇದೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ.
ಹೌದು ಸರ್. ಹೌದು ಸರ್, ಸಂಚು ಇದ್ದೇ ಇದೆ. ಈಗ ಮತ್ತೆ ಮತ್ತೆ ನಿನ್ನೆ ಮೊನ್ನೆ ಮತ್ತೆ ಇವರು ಪಂಚಾಯತಿ ಅಧ್ಯಕ್ಷರು ನಾಲ್ಕು ಅಧ್ಯಕ್ಷ ನಾಲ್ಕು ಜನ ಅಧ್ಯಕ್ಷರನ್ನ ಕರ್ಕೊಂಡ್ಬಂದು ಎಸ್ ಐ ಟಿ ತನಿಖೆ ಮಾಡ್ತಿದ್ದೆ. ಅದು ಯಾವ ರೀತಿ ಮಾಡ್ಕೊಂಬಂದು ಗೊತ್ತಿಲ್ಲ. ಬಟ್ ನಾವು ತನಿಖೆ ಕರೆಕ್ಟ್ ಆಗಿ ಮಾಡಿದ್ರೆ ಸರ್, ಅದು ಅದರಿಂದನೂ ಮಾಹಿತಿ ಬಹಳ ಬೇಜ ಬೇಜಾನ್ ಬರ್ತಿದೆ ಸರ್ ಅದು. ಯಾಕಂದ್ರೆ ಅವತ್ತೇ ಸಿಕ್ಕಿರ್ತಕ್ಕಂಥ ಡೆಡ್ ಬಾಡಿನ ಅನಾಥ ಶವ ಅಂತೇಳಿ ಊತಾಕ್ತಕ್ಕಂಥದ್ದು.
ಹೌದು
ಅದು ಊತಾಕಿದ್ರೆ ಪರವಾಗಿಲ್ಲ, ಸುಟ್ಟ ಹಾಕ್ತಿದಾರೆ ಸರ್, ದಹನ ಮಾಡ್ತಾ ಇದಾರೆ.
ಹೌದು, ಕರೆಕ್ಟ್,
ಹ್ಮ್ ಇದೆಲ್ಲ ಒಂದು ಷಡ್ಯಂತ್ರ ಅಲ್ವಾ ಸರ್ ಇದು?
ಖಂಡಿತ ಸರ್. ನೋಡಿ, ಆ ನಿಶ್ಚಲ್ ಜೈನ್ ಇದಾನಲ್ಲ, ಹರ್ಷೇಂದ್ರ ಕುಮಾರ್ ಮಗ, ಆ ಆ ಅದು ಏನ್ ಹೇಳ್ತಾ ಇದಾರೆ ಇವಾಗ, ನಮ್ಮ ಮಗು ಅಮೆರಿಕಲ್ಲಿತ್ತು, ನಮ್ಮ ಮಗು ದೇಶದಲ್ಲೇ ಇರ್ಲಿಲ್ಲ ಅಂದ್ರು.
ಹ್ಞೂ ಸರ್.
ಯಾರು?
ಹೌದು ಸರ್.
ವೀರೇಂದ್ರ ಹೆಗ್ಗಡೆ ಅವರು.
ಹೌದು ಸರ್, ಅದಕ್ಕೆ ಡಾಕ್ಯುಮೆಂಟ್ ಅದಕ್ಕೆ ಡಾಕ್ಯುಮೆಂಟ್ ಮಾತ್ರ ಕೇಳಿದ್ರೆ ಕೊಡ್ತಾ ಇಲ್ಲ ಸರ್.
ಸರಿನಾ
ಅದು ಯಾವ್ದೋ ಪೌಡರ್ ಟಿವಿ ಅಂತಿದೆ.
ಸರ್? ಡಾಕ್ಯುಮೆಂಟ್ ಎಲ್ಲ ಎಡಿಟೆಡ್ ಡಾಕ್ಯುಮೆಂಟ್, ಅದು ಎಡಿಟ್ ಮಾಡಿದ್ದಾರೆ ನೋಡಿ.
ಹೌದು ಸರ್, ಹೌದು ಹೌದು ಹೌದು, ನೋಡಿದೆ ನೋಡಿ ಸರ್, ನೋಡಿ.
ಅವತ್ತಿನ ದಿವಸ ಅವತ್ತಿನ ದಿವಸ ಒರಿಜಿನಲ್ ಆಗಿ ಟ್ರಾವೆಲ್ ಮಾಡಿರೋ ಮಿಸ್ಟರ್ ನಿಶ್ಚಲ್ ಅನ್ನೋನೇ ಬೇರೆ.
ಹೌದು ಸರ್, ಹೌದು ಹೌದು ಅದು ಸನ್ ಹ್ಮ್ ಅದೇ ಕೋಲಾರ.
ಆ ವ್ಯಕ್ತಿ ಇವಾಗ ಸಿಕ್ಕಿದ್ದಾರೆ, ಆ ವ್ಯಕ್ತಿ ಇವಾಗ ಸಿಕ್ಕಿದ್ದಾರೆ ನಮ್ಗೆ.
ಹ್ಞೂ ಸರ್, ಕೋಲಾರ ಸಂದೇಶ ಅಣ್ಣನ್ನು ಹೇಳಿದ್ರು ಅವರು.
ಹೌದು, ಸಂದೇಶ್ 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 ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ಹ್ಞೂ ಸರ್.
ಅವರು ನಮ್ಮ ಒಂದು ದಲಿತರ ಒಂದು ಸಂಘನೇ ಅವರು ಎಲ್ಲ.
ಹ್ಞೂ ಸರ್.
ಹ್ಮ್ ನೋಡಿ, ನಾವ್ ಆಕ್ಚುಲಿ ಬ್ರಾಹ್ಮಣರು, ನಾವು ನಾವು ಎಲ್ಲಾ ಜಾತಿಯವ್ರನ್ನು ರೆಸ್ಪೆಕ್ಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್, ನಾವು ಐ ನಾವು ಐನರ್ ಸರ್, ನಾವೆಲ್ಲ ಜಾತಿಯನ್ನು ರೆಸ್ಪೆಕ್ಟ್ ಮಾಡ್ತಾ ಇದೀವಿ ಸರ್ ನಾವು.
ಆ ಇವತ್ತು ಹೌದು ನೋಡಿ, ಇವ- ಇವತ್ತು ಒಬ್ರು ದಲಿತರು ಬಂದ್ಬಿಟ್ಟು ನಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತಂದ್ರೆ, ಅವಾಗೆಲ್ಲ ದಲಿತರನ್ನ ಅನ್ಟಚಬಿಲಿಟಿ ಅದು ಇದು ಅಂತ ಹೆಂಗ್ ನೋಡಿದ್ರು ನಮ್ಮ ಸಂವಿಧಾನದಲ್ಲಿ ಬರ್ದಿರೋಂತ ಇವರು, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರ್ದಿರೋ ಸಂವಿಧಾನದಲ್ಲೂ ಅದನ್ನ ಎಷ್ಟು ಟೀಕೆ ಮಾಡಿದ್ರು ಜನ ಎಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇವತ್ತು ಒಬ್ರು ದಲಿತರು ಬಂದ್ಬಿಟ್ಟು ನ್ಯಾಯ ಕೊಡಿಸ್ತಾ ಇದ್ದಾರೆ, ಅದನ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕಲ್ವಾ ಸರ್?
ಹೌದು ಸರ್, ಹೌದು. ಹೌದು ಸರ್, ಹೌದು. ರೆಸ್ಪೆಕ್ಟ್ ಮಾಡ್ಲೇಬೇಕು ಸರ್ ಈಗ.
ಆ ಇವಾಗ ಅವನು ನಿಶ್ಚಲ್ ಜೈನು ಇರಲ್ಲೇ ಇರ್ಲಿಲ್ಲ, ಇಂಡಿಯಾದಲ್ಲೇ ಇರ್ಲಿಲ್ಲ ಅಂತ ಇವರು ಡಾಕ್ಯುಮೆಂಟ್ ನ ತಗೊಂಡ್ಬಂದು ಕೊಟ್ಟಿದ್ದಾರೆ, ಯಾವ್ಯಾವ್ದೋ ಸೀಲ್ಗಳು.
ಹೌದು ಸರ್, ಹೌದು. ಹ್ಞೂ
ಆ ಏರ್ಲೈನ್ಸ್ ಅಲ್ಲಿ ಕರೆಕ್ಟ್ ಆಗಿ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿದಾಗ ಅವತ್ತಿನ ದಿವಸ ಟ್ರಾವೆಲ್ ಮಾಡಿರೋ ನಿಶ್ಚಲ್ಲೇ ಬೇರೆ.
ಬೇರೆ ಬೇರೆ ಬೇರೆ.
ಅವರು ಏನಂದ್ರೆ ಆಗಸ್ಟ್ ಮಂತ್ ಅಲ್ಲಿ ನಿಶ್ಚಲ್ ಅನ್ನೋನ್ ಯಾರನ್ನ ಟ್ರಾವೆಲ್ ಮಾಡಿದಾರ ಅಂತ ಏರ್ಲೈನ್ಸ್ ಅಲ್ಲಿ ಒಂದು ಸರ್ಚ್ ಹಿಸ್ಟ್ರಿ ಹಾಕಿದ್ದಾರೆ.
ಹ್ಞೂ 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 ಹ್ಞೂ
ಹಾ, ಇವಾಗ ಒಂದು ತಿಂಗಳು ಅಂತಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ಯಾರಾದ್ರೂ ಟ್ರಾವೆಲ್ ಮಾಡಿರ್ಬೋದಲ್ವಾ ನಿಶ್ಚಲ್?
ಹ್ಞೂ ಸರ್, ಮಾಡಿರ್ಬೋದು ಮಾಡಿರ್ಬೋದು.
ಮಾಡಿರ್ಬೋದು ಅಲ್ವಾ?
ಹ್ಮ್ ಹ್ಮ್
ಅವತ್ತಿನ ದಿವಸ ಆ ನಿಶ್ಚಲ್ ಅನ್ನೋನ್ಗೆ ಟಿಕೆಟ್, ಒರಿಜಿನಲ್ ಟಿಕೆಟ್ ಇಮೇಲಿಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹಾ, ಇವಾಗ ಇದನ್ನ ತನಿಖೆ ಮಾಡಿ ಅಂತಂದ್ರೆ ಇದನ್ನ ಎಸ್ ಐ ಟಿ ಕೊಟ್ರು ತನಿಖೆ ನಡೀಲಿಲ್ಲ. ಕೋರ್ಟ್ಗೆ ಹೋಗ್ ಕೊಟ್ರೆ ಕೋರ್ಟ್ಗೆ ಹೋಗ್ ಕೊಟ್ರೆ ಕೋರ್ಟ್ ಅಲ್ಲಿ ಡೇಟ್ ಕೂಡ ಕೊಡ್ತಾ ಇಲ್ಲ ಇದಕ್ಕೆ.
ನಡೆಯಲ್ಲ ನಡೆಯಲ್ಲ. ಹ್ಮ್
ಏ ಏನಪ್ಪಾ ಇದ್ರ ಬಗ್ಗೆ ತಡೆಯಾಜ್ಞೆ ಇದೆ, ನೀನ್ ಮಾತಾಡಂಗಿಲ್ಲ, ನಿಮ್ದಕ್ಕೆ ನಾವು ಡೇಟ್ ಕೊಡಕ್ಕಾಗಲ್ಲ, ಪೆಟಿಷನ್ ಹಾಕಂಗಿಲ್ಲ.
ಕೊಡ್ತಾ ಹ್ಮ್ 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 ಹ್ಮ್
ಏನ್ ಸರ್ ಇದು ನಮ್ ಕಾನೂನಿನ ವ್ಯವಸ್ಥೆ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಬಿಟ್ಕೊಂಡು ನೋಡ್ಕೊಂಡ್ರು ಅಷ್ಟೇ.
ಅದ್ರಲ್ಲಿ ಸರ್ ಹಂಗಾಗಿದೆ ಸರ್. ಅದ್ರಲ್ಲಿ ನೋಡಿ ಸರ್, ಅವತ್ತಿನ ದಿನ ಅಲ್ಲಿ ಕ್ರಿಕೆಟ್ ಒಂದು ಪಂದ್ಯ ಇತ್ತು ಸರ್, ಅದು ಲೋಕಲ್ ಪಂದ್ಯ, ಕ್ರಿಕೆಟ್ ಪಂದ್ಯ.
ಹ್ಮ್ ಹ್ಮ್ ಹ್ಮ್
ಅವತ್ತು ಓಪನಿಂಗ್ ಗೆ ಇದೇ ಹರ್ಷೇಂದ್ರ ಕುಮಾರ್ ಅವರೇ ಹೋಗಿದ್ದಾರೆ. ಅದು ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳ ಸಮೇತ ಬರ್ತಾ ಇದ್ದಾವೆ.
ಹ್ಮ್
ಹಾ, ಮತ್ತೆ ವಿದೇಶದಿಂದ ಬಂದ ಮಗ ಅಲ್ಲಿ ಮಗನ ಜೊತೆಗೆ ಹರ್ಷೇಂದ್ರ ಹೆಗಡೆ ಸಮೇತ ಇದ್ದಾನೆ.
ಸರ್ ಬೆಳಗ್ಗೆ ಹನ್ನೊಂದುವರೆಲಿ ಹನ್ನೊಂದುವರೆಲೋ ಹನ್ನೊಂದು ಕಾಲಲ್ಲೋ ವಿಠಲ್ ಗೌಡ ನೋಡಿದಾರಂತೆ ನಿಶ್ಚಲ್ ಜೈನ್ನ ನೇತ್ರಾವತಿ ದಡದ ಹತ್ರ.
ಆ ಫೋಟೋ ಸಮೇತ ಉಂಟು. ಹ್ಮ್ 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 ಹ್ಮ್
ಅಲ್ಲಿ ಆ ಯಪ್ಪ ಹೇಳೋದು.
ಹ್ಮ್ ಹ್ಮ್
ಆಮೇಲೆ ಆ ರವಿ ಪೂಜಾರಿ ಏನು ಅಂತಂದ್ರೆ, ಇವಾಗ ಸೌಜನ್ಯ ಆ ಇದು ಕೇಸಲ್ಲಿ ಇವನ್ನ ಯಾರವನು ಸಂತೋಷ್ ರಾವ್, ಸಂತೋಷ್ ರಾವ್ನ ಹಿಡ್ಕೊಟ್ಟಾಗ ಅವತ್ತಿನ ದಿವಸ ಯಾರ್ಯಾರಿದ್ರು ಅಂತಂದ್ರೆ ಗೋಪಾಲ್ ಕೃಷ್ಣ ಅಂತ ಒಬ್ಬ ಇದ್ದ, ಆಮೇಲೆ ರವಿ ಪೂಜಾರಿ ಇದ್ದ, ಆಮೇಲೆ ಧೀರಜ್ ಜೈನು, ಮಲ್ಲಿಕ್ ಜೈನು, ಉದಯ್ ಜೈನು, ಈ ಐದು ಜನನೇ ಅವತ್ತು ಬಾಹುಬಲಿ ಬೆಟ್ಟದಲ್ಲಿ ಇದ್ದಿದ್ದು.
ಸಂತೋಷ್ ರಾವ್ ಸರ್. ಹ್ಮ್ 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 ಅದು ಅದು ನೋಡಿ ಸರ್, ಅದು ನೋಡಿ ಸರ್, ಇವರು ವಸಂತ್ ಗಿಳಿಯರ್ ಹೇಳ್ತಾರೆ, ಸಾಯಂಕಾಲ ಟೈಮು ಬಾಗ್ಲಾಕ ಟೈಮ್ ಅಲ್ಲಿ ಯಾರು ಇದ್ದಿಲ್ಲ, ಅವನು ಅನುಮಾನಾಸ್ಪದವಾಗಿ ಕೂತ್ಕೊಂಡಿದ್ದ, ಕಳ್ಳ ಕಳ್ಳ ಅಂತ ಹಿಡ್ಕೊಂಡಿವಿ, ಅದು ಹಂಗೋಗಿ ಹಿಂಗಾಯ್ತು ಅಂತ ಹೇಳಿದ್ರು.
ಹಾ ನಾನ್ ಹಾ ಹಾ
ಆದ್ರೆ ನಮಗೆ ಒಬ್ರು ಹೆಣ್ಮಕ್ಳು ಫೋನ್ ಮಾಡಿ ಹೇಳಿದ್ರು ಸರ್ ಅವರು, ನಾವು ಅವತ್ತಿನ ಅವ್ರ ಫ್ಯಾಮಿಲಿ ಸಮೇತ ಧರ್ಮಸ್ಥಳದಲ್ಲಿ ಇದ್ರು, ಬಹಳ ಜನ ನೋಡಿದ್ದಾರೆ.
ಹಾ ಹಾ ಹೌದು ಹಾ
ಹಾ, ಬಟ್ ನಾಲ್ಕೂವರೆ ಐದು ಐ- ಐದೂವರೆ ಟೈಮ್ ಅಲ್ಲಿ ಮಾತ್ರ ಅವ್ನ ಹಿಡ್ಕೊಂಡ್ ಬಂದಿರೋದು ಅಂತ ಹೇಳ್ತಿದಾರೆ ಅವ್ರು. ಆ ಬೇಕಾದ್ರೆ ಅದಕ್ಕೆ ನಾವು ಅಲ್ಲಿರೋದಕ್ಕೆ ಸಾಕ್ಷಿ ಕೂಡ ಕೊಡ್ತೀವಿ, ನೀವು ಎಲ್ಲಿಗೆ ಬೇಕಾದ್ರೆ ಕರೀರಿ, ಬಂದು ನಾವು ಸಾಕ್ಷಿ ಹೇಳ್ತೀವಿ ಅಂತ ಹೇಳ್ತಾರೆ ಆ ಹೆಣ್ಮಗಳು.
ಹ್ಮ್
ಹ್ಮ್ ಅಲ್ಲಿ ಇಡೀ ಧರ್ಮಸ್ಥಳಕ್ಕೆ ಗೊತ್ತಿದೆ ಆ ಟೈಮಲ್ಲಿ ಏಳು ಗಂಟೆ ಟೈಮಲ್ಲಿ ಹಿಡ್ಕೊಂಡ್ ಬಂದಿಲ್ಲ, ಅವ್ರು ಹಿಡ್ಕೊಂಡ್ ಬಂದಿರೋದೇ ಐದೂವರೆ ಟೈಮಲ್ಲಿ ಸರ್.
ಹೌದು ಹ್ಮ್
ಐದೂವರೆ ಟೈಮಲ್ಲಿ ಎಲ್ಲಾರು ಇನ್ನೂ ಹೋಗ್ತಾ ಇದಾರೆ ಸರ್ ಮೇಲ್ ಮೇಲ್ಗಡೆ.
ಹೌದು ಕರೆಕ್ಟ್ ಅಲ್ವಾ?
ಹ್ಮ್ ಇದು ಇದು
ಯಾರು ಹೋಗ್ತಾರೆ ಸರ್? ಅದು ಸೂರ್ಯ ಅಸ್ತಮ ಆಗೋ ಟೈಮು, ಅಲ್ಲಿಂದ ಹೋಗ್ಬಿಟ್ಟು ಅವ್ರವ್ರ ಲಾಡ್ಜ್ಗಳಿಗೆ ಹೋಗ್ಕೊಂಡು ಸೇರ್ಕೊಂತಾರೆ ಎಲ್ಲರೂನು.
ಹ್ಮ್ ಹ್ಮ್ ಹೌದೌದು ಹೌದು ಸರ್.
ಹಾ, ಇವನೇನ್ ಹೇಳ್ತಾ ಇದ್ದಾನೆ, ಅಲ್ಲಿ ನಮ್ ಚಿಕ್ಕಪ್ಪನ ಫೋಟೋ ಸ್ಟುಡಿಯೋ ಇತ್ತು. ಆಯ್ತಪ್ಪ, ನಿಮ್ ಫೋಟೋ ಸ್ಟುಡಿಯೋ ಇರ್ಬೋದು, ಆಯ್ತಾ, ನೀವುಗಳು ಬಾಹುಬಲಿ ಬೆಟ್ಟಕ್ಕೂ ಹೋಗಿರ್ಬೋದು.
ಹ್ಮ್ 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 ಹ್ಮ್
ಹಾ ಸರಿ, ಸಂತೋಷ್ ರಾವ್ ಒಬ್ಬ ಅರೆ ಹುಚ್ಚ ಅಂತಂದ್ರೆ ಇವ್ರ ಪ್ರಕಾರ ಆ ಅವನು ಅರೆ ಹುಚ್ಚ, ಅವನು ಒಂದು ಹೆಣ್ಣಿನ ಆಸೆಗೆ ಅವನು ರೇಪ್ ಮಾಡಿದ್ದಾನೆ, ಇದ್ ಮಾಡಿದ್ದಾನೆ ಅನ್ನೋದಾದ್ರೆ ಬ್ಲಾಕ್ ಬೆಲ್ಟ್ ಅಂತ ಏನಕ್ಕೆ ಹೇಳ್ತಾ ಇದ್ದೀರಾ ನೀವು?
ಹ್ಮ್ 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 ಹ್ಮ್
ಬ್ಲಾಕ್ ಬೆಲ್ಟ್ ಆಗಿದ್ರೆ ಸರ್, ಇವಾಗ ಬ್ಲಾಕ್ ಬೆಲ್ಟ್ ಅಂದ್ರೆ ಏನು ಗೊತ್ತಾ?
ಅದು
ಗೊತ್ತಲ್ಲ ನಿಮ್ಗೆ, ಹತ್ತು ಜನ ಬಂದ್ರು ಹೊಡಿಯೋ ಕೇಪಬಿಲಿಟಿ ಇರುತ್ತೆ.
ಹ್ಞೂ ಸರ್, ಗೊತ್ತು ಸರ್, ಇರುತ್ತೆ ಸರ್, ಇರುತ್ತೆ ಇರುತ್ತೆ.
ಹಾ, ಯಾಕಂದ್ರೆ ಅಲ್ಲಿ ಬಾಡಿ ಮ್ಯಾಟ್ರ್ ಆಗಲ್ಲ, ನಿಮ್ದು ದೇಹದ ಶಕ್ತಿ ಎಷ್ಟಿದೆ ಅಂತ ಮ್ಯಾಟ್ರ್ ಆಗಲ್ಲ. ಇವಾಗ ಕರಾಟೆ ಬ್ಲಾಕ್ ಬೆಲ್ಟ್ ಇರೋನ್ಗೆ ಎಲ್ಲಿ ಹೊಡೆದ್ರೆ ಮನುಷ್ಯ ಬೀಳ್ತಾನೆ ಅನ್ನೋದು ಖಂಡಿತ ಗೊತ್ತಿರುತ್ತೆ ಆ ವ್ಯಕ್ತಿಗೆ.
ಹ್ಞೂ ಸರ್, ಗೊತ್ತಿರುತ್ತೆ ಸರ್, ಗೊತ್ತಿರುತ್ತೆ.
ಕರಾ ಕರಾಟೆ ಬ್ಲಾಕ್ ಬೆಲ್ಟ್ಗೆ.
ಅಲ್ಲ ಆ, ನೋಡಿ ಸರ್, ಅಲ್ಲ ಸರ್, ಇದ್ರಲ್ಲಿ ನೋಡಿ, ಆ, ಇವ್ ಸಂತೋಷ್ ರಾವ್ನ ಹಿಡ್ಕೊಂಡು ಹೋಗಿ ಕೊಟ್ರಲ್ಲ, ಅವತ್ತಿನ ದಿನ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ.
ಹಂಗೇನ ಹ್ಮ್ ಹೇಳಿ ಸರ್. ಹ್ಮ್ ಹ್ಮ್
ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಆ ಡಾಕ್ಟರ್ ಹೇಳ್ದಾನ, ಇವನು ಪ್ರೈವೇಟ್ ಪಾರ್ಟ್ ಅಲ್ಲಿ ಯಾವುದೇ ಗಾಯ ಇಲ್ಲ ಅಂತ ಹೇಳಿ ಬರ್ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಆ ಅದನ್ನು ಕೂಡ ತಿರ್ಸ್ತಾ ಇದಾರೆ ಈಗ.
ಹೌದು.
ಮತ್ತೆ ಯಾವ Mahabal Shetty private private doctor private doctor ಹತ್ರ ಹೋಗ ತೋರ್ಸ ತೋರ್ಸೋ ಅವಶ್ಯಕತೆ ಏನಿತ್ತು?
ಹ್ಮ್
ಇವ್ರ ಕೇಸಿಗೆ ಒಂದು ಸಿಗಬೇಕಾಗಿತ್ತು.
ಸರಿ ಆಯ್ತಪ್ಪ. ಬಾಹುಬಲಿ ಬೆಟ್ಟದಿಂದ ಸರ್, ಬಾಹುಬಲಿ ಬೆಟ್ಟದಿಂದ ಕೆಳಗಡೆ ಕರ್ಕೊಂಡ್ ಬಂದ್ರಲ್ಲ, ಕೆಳಗಡೆ ಕರ್ಕೊಂಡ್ ಬಂದಾಗ ಇವ್ರುಗಳೇ ಹೊಡೆದ್ಬಿಟ್ಟು ಕರ್ಕೊಂಡ್ ಬಂದಿಲ್ಲ ಅಂತ ಏನ್ ಗ್ಯಾರಂಟಿ?
ಹ್ಮ್
ರಿಕ್ಷಾದವರು ಹೊಡೆದ್ರು ಅವತ್ತು, ಕರೆಕ್ಟಾ?
ಒಟ್- ಸ- ಇಲ್ಲ ಸರ್, ಹೊಡ್ಕೊಂಡ ಬಂದಿದ್ದಾರೆ. ಹೊಡ್ಕೊಂಡ ಬಂದಿದ್ದಾರೆ ಸರ್, ಹೊಡ್ಕೊಂಡ ಬಂದಿದ್ದಾರೆ ಅವ್ರನ್ನ.
ಹೊಡ್ಕೊಂಡೆ ಬಂದಿದ್ದಾರೆ, ರಿಕ್ಷಾದವರು ಹೊಡೆದ್ರು ಕೆಳಗಡೆ. ಅರ್ಥ ಆಯ್ತಾ ನಿಮ್ಗೆ?
ಹ್ಞೂ ಸರ್.
ಹಾ, ಅವಾಗ ಯಾರ್ ಬೇಕಾದ್ರೂ ಬೆನ್ನಲ್ಲಿ ಪರಿಚಿರ್ಬೋದು.
ಹ್ಞೂ ಸರ್, ಹ್ಞೂ ಸರ್. ಅಲ್ಲ ಅಲ್ಲ ಸರ್.
ಅಯೋಗ್ಯ ಕಚಡ ಹಲ್ಕಟ್ ಅವನು ವಸಂತ್ ಗಿಳಿಯರು ಹೇಳ್ತಾನಲ್ಲ, ಹ ಇದು ಸಂತೋಷ್ ರಾವ್ ಬೆನ್ನಲ್ಲಿ ಸೌಜನ್ಯ ಉಗುರಿತ್ತಂತೆ.
ಹ್ಞೂ ಸರ್, ರಿಪೋರ್ಟ್ ಅಲ್ಲ.
ಏನ್ ಈ ಕಚಡ ಸುವರ್.